ಕಳೆದ ಕೆಲ ದಿನಗಳಿಂದ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿದ್ದ ಮಳೆಯ ಪ್ರಮಾಣ ಕಡಿಮೆಯಾದ ಹಿನ್ನೆಲೆಯಲ್ಲಿ Belagavi ಜಿಲ್ಲೆಯ ಕೃಷ್ಣಾ ನದಿಯಲ್ಲಿ ಒಳಹರಿವು ಇಳಿಮುಖವಾಗಿದೆ. ನದಿ ತೀರದ ಜನರಿಗೆ ಪ್ರವಾಹ ಪರಿಸ್ಥಿತಿ ಎದುರಾಗಿದ್ದರಿಂದ 41,700 ಹೆಕ್ಟೇರ್ ಜಮೀನಿನಲ್ಲಿ ಬೆಳೆದ ಬೆಳೆಗಳು ನೀರಿನಿಂದ ಜಲಾವೃತಗೊಂಡಿದೆ ಎಂದು ಕೃಷಿ ಇಲಾಖೆಯಿಂದ ಅಂದಾಜು ಮಾಡಲಾಗಿದೆ. Belagavi ಜಿಲ್ಲೆಯಾದ್ಯಂತ 36,479 ಹೆಕ್ಟೇರ್ ಕಬ್ಬು, 1,256 ಹೆಕ್ಟೇರ್ ಸೋಯಾಬೀನ್, 574 ಹೆಕ್ಟೇರ್ ಭತ್ತ ಮತ್ತು 253 ಹೆಕ್ಟೇರ್ ಹತ್ತಿ ಸೇರಿದಂತೆ ಉದ್ದು, ನವಣೆ, ಹೆಸರು, ನೆಲಗಡಲೆ ಅಂತಹ ಪ್ರಮುಖ ಇನ್ನಿತರ ಬೆಳೆಗಳನ್ನ ಪ್ರವಾಹ ನೀರಿನಿಂದ ಜಲಾವೃತಗೊಂಡಿದೆ. ಕೆಲವು ಕಡೆ ಹಾನಿ ಮಾಡಿದೆ. ನದಿ ತೀರದ ಜಮೀನಿನಲ್ಲಿ ಬೆಳೆದ ಬೆಳೆಗಳು ಎಷ್ಟು ಹಾನಿಯಾಗಿದೆ ಎಂದು ಸಮೀಕ್ಷೆ ಮಾಡಿ ಪ್ರವಾಹ ಸಂತ್ರಸ್ತರಿಗೆ ಪರಿಹಾರ ಕೊಡೋದರ ಜೊತೆಗೆ ರೈತರ ಬೆಳೆ ಹಾನಿಗೂ ಸರ್ಕಾರ ಪರಿಹಾರ ಕೊಡಬೇಕೆಂದು ಮಾಜಿ ಶಾಸಕ ಶಹಜಹಾನ್ ಡೋಂಗರ್ ಗಾಂವ ಆಗ್ರಹಿಸಿದ್ದಾರೆ.
ಅಕಾಲಿಕ ಮಳೆ, ಬಿರುಗಾಳಿ, ಬರಗಾಲ, ಪ್ರವಾಹ ಇದು ನೈಸರ್ಗಿಕ ಉಪಯೋಗಗಳ ಮೇಲಿನ ಮೇಲೆ ಬರುವಂಥದ್ದು. ಇಂಥದಕ್ಕೊಂದು ಶಾಶ್ವತ ಯೋಜನೆಗಳನ್ನು ಮಾಡಬೇಕಾಗ್ತದೆ ಸರ್ಕಾರ. ಪ್ರವಾಹ ತಡೆಯುವಂಥದ್ದು ಅಂದರೆ ಫ್ಲಡ್ ಪ್ರಿವೆನ್ಷನ್ ಆ್ಯಕ್ಟಿವಿಟೀಸ್ ಪ್ರೋಗ್ರಾಮ್. ಈಗ ಮಳೆ ಅಲ್ಲಿ ಜಾಸ್ತಿ ಆಗುವಾಗ ಮುಂಜಾಗ್ರತಾ ಕ್ರಮವಾಗಿ ಹಿಂದಿನ ಡ್ಯಾಮ್ಗಳಲ್ಲಿ ನೀರು ಬಿಟ್ಟು ನಾವು ಮೊದಲೇ ಬಿಡುಗಡೆ ಮಾಡುವಂಥದ್ದಾಗಲಿ, ನದಿ ತೀರದಲ್ಲಿ ಇಕ್ಕಟ್ಟಾಗಿರುವಂಥ ಸ್ಥಳದಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಮಾಡಿ ನದಿ ಸರಾಗವಾಗಿ ಹೋಗಲಾರ್ದಂಥದ್ದು ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಹಳೆಯ ಏನು ಒಂದು ಸೇತುವೆಗಳದಾವ, ಅದರಲ್ಲಿ ನೀರೆಲ್ಲ ಪ್ರವಾಹ ಬಂದಾಗ ಪಾಸಾಗಿ ಹೋಗಲಾರ್ದ ಅಲ್ಲಿ ನೀರು ತಟ್ಟಿ ಗ್ರಾಮಗಳಲ್ಲಿ ಒಳಗೆ ಸೇರಿ ಗ್ರಾಮಗಳಲ್ಲಿ ಮನೆಗಳಾಗಲಿ ಅಥವಾ ಜನರಾಗಲಿ ದನಗಳಾಗಲಿ ಹಾನಿ ಆಗುವಂಥ ಪ್ರಸಂಗ ಬರ್ತೈತಿ. ಅದಕ್ಕಾಗಿ ಕೊಟ್ಟರೆ ನಾವು ಕೇಂದ್ರದ ಎಲ್ಲ ಸಚಿವರಿಗೆ ಸಂಪರ್ಕ ಮಾಡಿ ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಏನು ಒಂದು ನಮ್ಮ ತಾಲೂಕಿಗೆ ಪರಿಹಾರ ಕೊಡಲಿಕ್ಕೆ ಸಾಧ್ಯದ ಅದನ್ನು ನಾವು ಕುಮಾರಸ್ವಾಮಿ ಅವ್ರನ್ನ ಹಿಡ್ಕೊಂಡಾಗಲಿ ಅಥವಾ ನಮ್ಮ ಸ್ಥಳೀಯ ಸಂಸದರನ್ನಾಗಲಿ, ರಾಜ್ಯಸಭಾ ಸದಸ್ಯರನ್ನಾಗಲಿ, ಪ್ರಹ್ಲಾದ್ ಜೋಶಿ ಅಂತ ನಮ್ಮ ಮಂತ್ರಿಗಳನ್ನಾಗಲಿ ನಾವು ಹಿಡ್ಕೊಂಡು ಕೇಂದ್ರದಿಂದನೂ ಹೆಚ್ಚಿನ ಅನುದಾನ ಕೊಡಿಸಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಒಬ್ಬ ಮಾಜಿ ಶಾಸಕನಾಗಿ ನಾನು ಪ್ರಯತ್ನ ಮಾಡ್ತೀನಿ.